ನನ್ನ ಹೆಸರು ಕ್ರಿಸ್ಟಿಯಾನೋ ರೊನಾಲ್ಡೊ cr7 ಎಂದು ಪ್ರಸಿದ್ಧಿ. ನಾನು ಫೆಬ್ರವರಿ 5, 1985ರಂದು ಪೋರ್ಚುಗಲ್ನಲ್ಲಿ ಜನಿಸಿದೆ. ನನ್ನ ತಾಯಿ ಮಾರಿಯಾ ಅವೇರೋ ಅವರು ಕಿಚನ್ ಕೆಲಸ ಮತ್ತು ಕ್ಲೀನಿಂಗ್ ಕೆಲಸ ಮಾಡುತ್ತಿದ್ದರು. ನನ್ನ ತಂದೆ ಜೋಸ್ ಅವೇರೋ ಅವರು ಉದ್ಯಾನವನ ಮತ್ತು ಫುಟ್ಬಾಲ್ ಕ್ಲಬ್ನಲ್ಲಿ ಪಾರ್ಟ್ ಟೈಮ್ ಕಿಟ್ ಮ್ಯಾನ್ ಆಗಿದ್ದರು. ನನ್ನ ಹೆಸರನ್ನು ನಟ ಮತ್ತು ಅಮೆರಿಕಾದ ಅಧ್ಯಕ್ಷ ರೊನಾಲ್ಡ್ ರೇಗನ್ ಅವರ ಹೆಸರಿನಲ್ಲಿ ಇಡಲಾಯಿತು. ಕಡು ಬಡತನದ ಕಾರಣ ನನ್ನನ್ನು ಅಬೋರ್ಷನ್ ಮಾಡಲು ತಾಯಿಯ ಯೋಚನೆಯನ್ನು ನನ್ನ ತಂದೆ ನಿರಾಕರಿಸಿದರು. ನನ್ನದು ಬಡ ಕುಟುಂಬ, ಊಟಕ್ಕೆ ಬಹಳ ಕಷ್ಟ. ಆಗಾಗ ನಮ್ಮ ಮನೆ ಪಕ್ಕದಲ್ಲೇ ಇದ್ದ ಮೆಕ್ಡೊನಾಲ್ಡ್ಸ್ ಬಾಗಿಲು ತಟ್ಟಿ ಬರ್ಗರ್ ಉಳಿದಿದ್ರೆ ಕೊಡಿ ಎಂದು ಕೇಳುತ್ತಾ ಇದ್ದೆ. ಇಂದಿಗೂ ಸಹ ನನಗೆ ಬರ್ಗರ್ ಕೊಡುತ್ತಿದ್ದ ಆ ಇಬ್ಬರು ಹುಡುಗಿಯರನ್ನು ಧನ್ಯವಾದ ಹೇಳಲು ಹುಡುಕುತ್ತಿದ್ದೇನೆ. ನಾನು 6ನೇ ತರಗತಿಯವರೆಗೂ ವಿದ್ಯಾಭ್ಯಾಸವನ್ನು ಮುಗಿಸಿದ್ದೇನೆ. ನನ್ನ ಮೊದಲ ಮಗು 2010ರ ಜೂನ್ 17ರಂದು ಅಮೆರಿಕಾದಲ್ಲಿ ಜನಿಸಿದ ಮಗನಿಗೆ ತಂದೆ ಆದೆ. 2015ರಲ್ಲಿ ನೇಪಾಳದ ಭೂಕಂಪದ ನಂತರ 5 ಪೌಂಡ್ಸ್ ಮಿಲಿಯನ್ ದಾನ ಮಾಡಿ ವಿಶ್ವದ ಅತ್ಯಂತ ದಾನಶೀಲ ಕ್ರೀಡಾಪಟುವಾಗಿದ್ದೆ. 2017ರ ಜೂನ್ 8ರಂದು ಸರೋಗೆಸಿಯಿಂದ ಜನಿಸಿದ ಜವಳಿಗಳ ತಂದೆಯಾದೆ. 2017ರ ಜನವರಿಯಲ್ಲಿ ಪೋರ್ಚುಗಲ್ ಪ್ರಧಾನಿ ಆಂಟೋನಿಯೋ ಕೋಸ್ಟಾ ಭಾರತ ಪ್ರಧಾನಿ ನರೇಂದ್ರ ಮೋದಿಗೆ ನನ್ನ ಸಹಿ ಹಾಕಿದ cr7 ಶರ್ಟನ್ನು ಉಡುಗೊರೆಯಾಗಿ ನೀಡಿದರು. 2017ರ ನವೆಂಬರ್ 12ರಂದು ನನ್ನ ಗರ್ಲ್ ಫ್ರೆಂಡ್ ಜಿಯೋರ್ಜಿನಾ ರೊಡ್ರಿಗ್ವೆಜ್ ಅವರೊಂದಿಗೆ ಮಗಳನ್ನು ಬರಮಾಡಿಕೊಂಡೆ. 2022ರಲ್ಲಿ ಜವಳಿಗಳ ನಿರೀಕ್ಷೆಯಲ್ಲಿದ್ದಾಗ ಗಂಡು ಶಿಶು ಜನನದ ವೇಳೆ ಮೃತಪಟ್ಟಿದ್ದು, ಹೆಣ್ಣು ಶಿಶು ಬದುಕಿತು. ನಾನು 2016, 2017 ಮತ್ತು 2023ರಲ್ಲಿ ಫೋರ್ಬ್ಸ್ನ ವಿಶ್ವದ ಅತ್ಯಂತ ಹೆಚ್ಚು ಸಂಬಳ ಪಡೆದ ಆಟಗಾರನಾಗಿ ಮತ್ತು 2016ರಿಂದ 2019ರವರೆಗೆ ಎಸ್ಪ್ನಿಂದ ವಿಶ್ವದ ಪ್ರಸಿದ್ಧ ಆಟಗಾರನಾಗಿ ಶ್ರೇಯಾಂಕಿತನಾಗಿದ್ದೇನೆ. 2014ರಲ್ಲಿ ಟೈಮ್ ನನ್ನನ್ನು ವಿಶ್ವದ 100 ಅತ್ಯಂತ ಪ್ರಭಾವಿ ವ್ಯಕ್ತಿಗಳ ಪಟ್ಟಿಯಲ್ಲಿ ಸೇರಿದೆ. ನಾನು 2018ರಲ್ಲಿ 24 ಗಂಟೆಗಳ ಒಳಗೆ 5,20,000ಕ್ಕೂ ಹೆಚ್ಚು cr7 shirt ಮಾರಾಟ ಮಾಡಿದ್ದೆ ಹಾಗೂ ಅದರಿಂದ $62 4 ಮಿಲಿಯನ್ ಗಳಿಸಿದೆ. 2021ರ ಫೆಬ್ರವರಿ ವೇಳೆಗೆ ಫೇಸ್ಬುಕ್, ಟ್ವಿಟ್ಟರ್ ಮತ್ತು ಇನ್ಸ್ಟಾಗ್ರಾಂನಲ್ಲಿ ಒಟ್ಟು 500 ಮಿಲಿಯನ್ ಅಭಿಮಾನಿಗಳನ್ನು ಹೊಂದಿದ್ದೇನೆ. ಅರ್ಧ ಬಿಲಿಯನ್ ಅಭಿಮಾನಿಗಳನ್ನು ಮೀರಿದ ಮೊದಲ ವ್ಯಕ್ತಿಯಾಗಿದ್ದೇನೆ. ನಾನು ನನ್ನ ವೃತ್ತಿಯಲ್ಲಿ $1 ಬಿಲಿಯನ್ ಗಳಿಸಿದ ಮೊದಲ ಫುಟ್ಬಾಲರ್ ಮತ್ತು ಮೂರನೇ ಕ್ರೀಡಾಪಟುವಾಗಿದ್ದೇನೆ. ನನ್ನ ಫುಟ್ಬಾಲ್ ಇತಿಹಾಸದಲ್ಲೇ 2.93 ಮೀಟರ್ ಎತ್ತರದ ಜಂಪ್ ದಾಖಲೆಯನ್ನು ಹೊಂದಿದ್ದೇನೆ. ನನ್ನ ತಂದೆ ಜೋಸ್ 2005ರ ಸೆಪ್ಟೆಂಬರ್ನಲ್ಲಿ 52ರ ವಯಸ್ಸಿನಲ್ಲಿ ಮದ್ಯಪಾನ ಸಂಬಂಧಿತ ಕಾಯಿಲೆಯಿಂದ ನಿಧನರಾದರು. ನಾನು 10 ವರ್ಷದವನಾಗಿದ್ದಾಗ ನನಗೆ ದೊಡ್ಡ ಮನೆ ಬೇಕು ಎಂಬ ಆಸೆಯನ್ನ ನನ್ನ ತಂದೆಗೆ ಹೇಳಿದೆ. ಇದಕ್ಕೆ ಉತ್ತರಿಸಿದ ಅವರು, ಅದು ನಮಗೆ ಅಸಾಧ್ಯವಾದ ಕನಸು ಎಂದರು. ಇಂದು ನನ್ನ ಬಳಿ ಎಲ್ಲವೂ ಇದೆ, ಆದರೆ ಅವರು ನಮ್ಮೊಂದಿಗೆ ಇಲ್ಲ. 2023ರ ಜನವರಿಯಲ್ಲಿ Saudi Pro League side Al Nassr ನನ್ನನ್ನು ಸೈನ್ ಮಾಡಿದರು. ಹಾಗಾಗಿ ನಾನು ಮತ್ತು ನನ್ನ ಕುಟುಂಬ ಸೌದಿ ಅರೇಬಿಯಾಗೆ ಸ್ಥಳಾಂತರವಾದೆವು. ಸೌದಿ ಅರೇಬಿಯಾದ ಕಾನೂನಿನ ಪ್ರಕಾರ ಮದುವೆಯಾಗದೆ ಗಂಡು ಹೆಣ್ಣು ಒಟ್ಟಿಗೆ ವಾಸಿಸುವಂತಿಲ್ಲ. ಆದರೆ ಈ ಕಾನೂನನ್ನು ನನಗೆ ಮಾತ್ರ ಅನ್ವಯ ಆಗದಂತೆ ತಿದ್ದುಪಡಿ ಮಾಡಲಾಯಿತು. ನನ್ನ ಹೆಸರನ್ನು ನನ್ನ ಜನ್ಮಸ್ಥಳವಾದ ಮಡಿರಾದಲ್ಲಿ ಕ್ರಿಸ್ಟಿಯಾನೋ ರೊನಾಲ್ಡೊ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಇಡಲಾಗಿದೆ. ಇದು ನನ್ನ ಜೀವನದ ಕಥೆಯ ಸಂಕ್ಷಿಪ್ತ ಭಾಗ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್ ಅಂಡ್ ಸಬ್ಸ್ಕ್ರೈಬ್ ಮಾಡಿ.